ಮಮತಾ ಮೇಡಮ್ ಅವರನ್ನ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ಕೇಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಉಪಸ್ಥಿತಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನನ್ನ ಪೂಜ್ಯ ತಂದೆ ತಾಯಿಯವರೇ, ಪ್ರೀತಿಯ ಶಿಕ್ಷಕ ಮಿತ್ರರೇ ಹಾಗೂ ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ನನ್ನ ನಮಸ್ಕಾರಗಳು. ಮೈಸೂರಲ್ಲಿರೋ ಯಾವುದೇ ಟೀಚರ್ಸಿಗಾಗಲಿ ಸದ್ವಿದ್ಯಾ ಅನ್ನೋದು, ಸದ್ವಿದ್ಯದಲ್ಲಿ ಕೆಲಸ ಮಾಡ್ಬೇಕನ್ನೋದು ಹೆಬ್ಬಯಕೆ ಇದ್ದೇ ಇರುತ್ತೆ. ಅದೊಂದು ಏನಂದ್ರೆ ಒಂಥರ ಹೇಗಿದೆ ಸದ್ವಿದ್ಯಾ. ನಾನು ಸ್ಟೂಡೆಂಟ್ ಲೈಫಲ್ಲಿದ್ದಾಗ ಹೈಸ್ಕೂಲಲ್ಲಿ ರಿಸಲ್ಟ್ಸ್ ಬರುವಾಗ ದಿನಪತ್ರಿಕೆಗಳಲ್ಲಿ ಓದಬೇಕಾದ್ರೆ ಸದ್ವಿದ್ಯಕ್ಕೆ ಇಷ್ಟು ರ್ಯಾಂಕ್ ಬಂತು, ಅಷ್ಟು ರ್ಯಾಂಕ್ ಬಂತು ಅಂತ ಒಂಥರ ಖುಷಿ ಪಡ್ತಾ ಇದ್ವಿ. ಆದರೆ ಅದೇ ಸ್ಕೂಲಲ್ಲಿ ನಾನು ಮೈಸೂರಿಗೆ ಮದುವೆ ಆಗಿ ಬಂದು ಇಲ್ಲಿ ಕೆಲ್ಸಕ್ಕೆ ಸೇರಿದಾಗ ತುಂಬ ಖುಷಿ ಆಯಿತು, ಸದ್ವಿದ್ಯಾ ಅಂದರೆ ಹೀಗಿರತ್ತಾ ಅಂತ. ಒಂಥರ ಸ್ವರ್ಗದ ಹಾಗಿದೆ ಇಲ್ಲಿ. ಅಂದರೆ ಖಂಡಿತವಾಗಿಯೂ ನಿಸ್ಸಂಕೋಚವಾಗಿಯೂ ಹೇಳಬಲ್ಲೆ ಈ ಮಾತನ್ನ ನಾನು. ಇಷ್ಟು ಕಡೆ ಕೆಲಸ ಮಾಡಿದ್ರಲ್ಲಿ ತುಂಬಾ ಆತ್ಮತೃಪ್ತಿ ಕೊಟ್ಟಂತಹ ಶಾಲೆಯಾಗಿದೆ. ಹಾಗೆ ನನಗೆ ಈ ಅವಕಾಶಕ್ಕೆ ಅವಕಾಶವನ್ನ ಒದಗಿಸಿಕೊಟ್ಟ ಆಡಳಿತ ಮಂಡಳಿಯವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಈ ನಮ್ಮ ಸದ್ವಿದ್ಯಾ ಶಾಲೆ ಪ್ರತಿಭೆಗಳ ಆಗರ ಅಂತಾನೆ ಹೇಳ್ಬೋದು. ಇಲ್ಲಿ ಅನೇಕ ಅವಕಾಶಗಳನ್ನ ಸೃಷ್ಟಿಸಲಾಗತ್ತೆ. ಮತ್ತೆ ನಾವು ಶ್ರದ್ಧೆಯಿಂದ ವಹಿಸಿರೋ ಕೆಲಸವನ್ನ ನಿರ್ವಹಿಸ್ಕೊಂಡು ಹೋದ್ರೆ ನಮ್ಮ ಭವಿಷ್ಯವನ್ನ ಅತ್ಯುತ್ತಮವಾಗಿ ರೂಪಿಸಿಕೊಳ್ಳಬಹುದಾಗಿದೆ. ಇದು ಕೇವಲ ವಿದ್ಯಾಸಂಸ್ಥೆ ಮಾತ್ರ ಆಗಿರದೆ ಇದು ಜ್ಞಾನ ದೇಗುಲ ಆಗಿದೆ. ದೈವಿಕ ಶಕ್ತಿ ನೆಲೆಸಿದೆ ಇಲ್ಲಿ. ಹಾಗೆ ಇಷ್ಟಲ್ಲದೆ ಇದು ಭಾರತೀಯ ಸಂಸ್ಕೃತಿಗೆ ಪ್ರತೀಕವಾದಂತಹ ಶಾಲೆಯಾಗಿದೆ. ಹಾಗಾಗಿ ಇದು ಸಮಾಜದಲ್ಲಿ ಅತ್ಯುತ್ತಮವಾಗಿ ಗುರುತಿಸಿಕೊಂಡಿದೆ ಅಂತ ನಾನು ಹೇಳಬಲ್ಲೆ. ನಾವೆಲ್ಲ ಇಲ್ಲಿ ಒಂದು ಕುಟುಂಬದಂತೆ ಒಟ್ಟುಗೂಡಿ ಕೆಲಸ ಮಾಡ್ತೀವಿ. ಇಲ್ಲಿನ ಸಿಬ್ಬಂದಿಗಳ ಒಗ್ಗಟ್ಟು ಹಾಗೂ ಆಡಳಿತ ಮಂಡಳಿಯವರ ಉದಾತ್ತ ಮನೋಭಾವ ಹಾಗೂ ನಿಸ್ವಾರ್ಥ ಮನೋಭಾವನೆ ನಮ್ಮ ಸಂಸ್ಥೆಯನ್ನ ಈ ಉತ್ತುಂಗ ಸ್ಥಾನಕ್ಕೇರಿಸಿದೆ ಅಂತ ನಾನು ಹೇಳಬಲ್ಲೆ. ಪ್ರೀತಿಯಿಂದ ಪೋಷಣೆ ಮಾಡುವ ಆಡಳಿತ ಮಂಡಳಿಯವರಿದ್ದಾರೆ. ಧೈರ್ಯ ತುಂಬಿ ನನ್ನ ಕೆಲಸಕ್ಕೆ ಬೆಂಬಲ ನೀಡುವ ನನ್ನ ಸಹೋದ್ಯೋಗಿಗಳ ಸಹೋದ್ಯೋಗಿಗಳಿದ್ದಾರೆ ಹಾಗೂ ಪ್ರೀತಿಯಿಂದ ಗೌರವಿಸುವ ವಿದ್ಯಾರ್ಥಿಗಳಿದ್ದಾರೆ. ಸದ್ವಿದ್ಯಾ ಕೇವಲ ಒಂದು ವಿದ್ಯಾಸಂಸ್ಥೆ ಮಾತ್ರ ಆಗಿರದೆ ಇದೊಂದು ಜೇನಿನ ಗೂಡಿನ ಹಾಗಿರುವ ಸುಂದರವಾದ ಕುಟುಂಬ ಅಂತ ಹೇಳ್ತಾ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.